ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಇವತ್ತಿನಿಂದ ಶುರುವಾಯಿತು. ಈ ಸಲ ಏಳು ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ. ಸೊ ಇವತ್ತಿನಿಂದ ಮೊದಲ ಹಂತದ ಚುನಾವಣೆ ಶುರುವಾಗಿದೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರೋ ಭಾರತದಲ್ಲಿ ಈ ಚುನಾವಣೆಗೆ ಆಗೋ ಖರ್ಚು ಸಾವಿರಾರು ಕೋಟಿ ರೂಪಾಯಿಗಳ ಗಡಿ ದಾಟುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದ ದೇಶದ ಮೊದಲ ಲೋಕಸಭಾ ಚುನಾವಣೆಗೆ ಸುಮಾರು ಹತ್ತು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಖರ್ಚಾಗಿತ್ತು. ಆದ್ರೆ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಿಂದ ಸಾವಿರ ಕೋಟಿ ರೂಪಾಯಿಗಳ ಗಡಿ ದಾಟಿದೆ. ಈ ಸಲ ಚುನಾವಣೆಗೆ ಒಟ್ಟು ಏಳು ಸಾವಿರ ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಇದು ಜಗತ್ತಿನ ಅತಿ ವೆಚ್ಚದಾಯಕ ಚುನಾವಣೆಗಳಲ್ಲಿ ಒಂದು ಅಂತ ಹೇಳ್ಬೋದು. ಆಯೋಗದ ವೆಚ್ಚದ ಜೊತೆಗೆ ಈ ಅಭ್ಯರ್ಥಿಗಳ ಲೆಕ್ಕಕ್ಕೂ ಸಿಗದ ಚುನಾವಣಾ ಖರ್ಚನ್ನ ಲೆಕ್ಕ ಹಾಕಿದ್ರೆ ಹತ್ತಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಬಾಬ್ತು ಹಿಗ್ಗುತ್ತೆ. ಆದ್ರೆ ಚುನಾವಣಾಧಿಕಾರಿಗಳು ಜನರಿಗೆ ಆಮಿಷ ಒಡ್ಡೋದನ್ನ ತಡೆಯೋದಕ್ಕೆ ಅಲ್ಲಲ್ಲಿ ಅಭ್ಯರ್ಥಿಗಳು ಹಂಚೋ ಹಣ, ಇನ್ನಿತರ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಆದ್ರೆ ಪಾರದರ್ಶಕ ಚುನಾವಣೆಗೆ ಟ್ರೈ ಕೂಡ ಮಾಡ್ತಿದ್ದಾರೆ. ಇತ್ತೀಚೆಗೆ ಬಿಡುಗಡೆಯಾದಂತಹ ಅಂಕಿ ಅಂಶಗಳ ಪ್ರಕಾರ ನಗದು, ಮದ್ಯ, ಡ್ರಗ್ಸ್, ಉಚಿತ ಉಡುಗೊರೆಗಳು ಸೇರಿದ ಹಾಗೆ ಒಟ್ಟು ನಾಲ್ಕು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಚುನಾವಣಾ ಆಯೋಗ ವಶಪಡಿಸಿಕೊಂಡಿದೆ. ಎಪ್ಪತ್ತೈದು ವರ್ಷಗಳ ಚುನಾವಣಾ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಪ್ರಮಾಣದ ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡಿರೋದು ಬೆಳಕಿಗೆ ಬಂದಿದೆ. ಚುನಾವಣೆ ಮುಗಿಯುವಷ್ಟರಲ್ಲಿ ಇದರ ಪ್ರಮಾಣ ಇನ್ನೂ ಕೂಡ ಜಾಸ್ತಿ ಆಗತ್ತೆ. ಇನ್ನು ಚುನಾವಣಾ ಪ್ರಚಾರ ತಂತ್ರ ಹೇಗಿರೋದು ಗೊತ್ತಾ? ಮತದಾರರನ್ನ ತಲುಪೋದಕ್ಕೆ ಅಭ್ಯರ್ಥಿಗಳು ಅನೇಕ ರೀತಿಯ ಪ್ರಚಾರದ ಮೊರೆ ಹೋಗ್ತಾರೆ. ತಾರಾ ಪ್ರಚಾರಕರನ್ನ ಕರೆದುಕೊಂಡು ಬರ್ತಾರೆ. ಸೊ ಮತದಾರರನ್ನ ಸೆಳೆಯೋದಕ್ಕೆ ನಾನಾ ಪ್ರಯತ್ನಗಳನ್ನ ಮಾಡ್ತಾರೆ. ಜೊತೆಗೆ ಬಿರುಸಿನ ಪ್ರಚಾರಕ್ಕೆ ಅಂತ ಬಾಡಿಗೆ ವಿಮಾನ ಆಗಿರ್ಬೋದು, ಹೆಲಿಕಾಪ್ಟರ್ಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಅದಕ್ಕೆಲ್ಲ ಆಯೋಗ ವಿಧಿಸಿರೋ ವೆಚ್ಚದ ಮಿತಿಯಲ್ಲೇ ವಿನಿಯೋಗ ಆಗ್ಬೇಕು. ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ಆರನೇ ತಾರೀಕಿಂದ ಜಾರಿಯಲ್ಲಿರೋ ಹಾಗೆ ಲೋಕಸಭಾ ಕ್ಷೇತ್ರದ ಪ್ರತಿ ಅಭ್ಯರ್ಥಿಯು ಗರಿಷ್ಠ ತೊಂಬತ್ತೈದು ಲಕ್ಷ ರೂಪಾಯಿ ತನಕ ವೆಚ್ಚ ಮಾಡಬಹುದು. ಪ್ರತಿ ಖರ್ಚಿಗೂ ಲೆಕ್ಕ ಕೊಡೋದು ಕಡ್ಡಾಯ. ಉಮೇದುವಾರಿಕೆ ಸಲ್ಲಿಸೋ ಸಮಯದಿಂದಾನೇ ಅಭ್ಯರ್ಥಿಯ ವೆಚ್ಚದ ಲೆಕ್ಕ ಶುರುವಾಗುತ್ತೆ. ಅಂದಿನಿಂದ ನಿತ್ಯವೂ ಅವರು ಬಳಸುವಂತಹ ವಾಹನದ ಇಂಧನ ವೆಚ್ಚ ಸೇರಿದ ಹಾಗೆ ಇತರೆ ವೆಚ್ಚಗಳು ಅವರ ಲೆಕ್ಕಕ್ಕೆ ಜಮೆಯಾಗ್ತಾ ಹೋಗುತ್ತೆ. ಹೀಗಾಗಿ ಚುನಾವಣಾ ವೆಚ್ಚವನ್ನ ಯೋಜಿತ ರೀತಿಯಲ್ಲೇ ನಿಭಾಯಿಸಬೇಕು. ಸೊ ಲೆಕ್ಕ ತಪ್ಪದ ಹಾಗೆ ಪ್ರಚಾರ ನಡೆಸಬೇಕು ಅನ್ನೋ ರೂಲ್ಸ್ ಇದೆ. ಇನ್ನು ಈ ಚುನಾವಣೆಗೆ ಸ್ಟಾರ್ ಪ್ರಚಾರಕರನ್ನ ಕರೆತರ್ತಾರೆ, ಅಂದ್ರೆ ತಾರಾ ಪ್ರಚಾರಕರನ್ನ ಕರೆತರ್ತಾರೆ. ಸೊ ಆ ವೆಚ್ಚ ಹೇಗೆ ನಡೆಯುತ್ತೆ ಗೊತ್ತಾ? ಈ ಪ್ರಚಾರದ ವೆಚ್ಚ ಚುನಾವಣೆಯ ವೇಳೆಯಲ್ಲಿ ಅನೇಕ ರೀತಿಯ ಸಮಾವೇಶಗಳನ್ನ ಮಾಡ್ತಾರೆ. ರೋಡ್ ಶೋ ಆಗಿರ್ಬೋದು, ರ್ಯಾಲಿ ಆಗಿರ್ಬೋದು, ಈ ತರ ಬೇರೆ ಬೇರೆ ವಿಧಾನಗಳನ್ನ ಫಾಲೋ ಮಾಡ್ತಾರೆ. ಹೀಗಾಗಿ ಬೃಹತ್ ಸಮಾವೇಶ ಹಾಗೆ ರೋಡ್ ಶೋಗಳು ಚುನಾವಣಾ ವೆಚ್ಚ ರಾಜಕೀಯ ಪಕ್ಷಗಳ ಲೆಕ್ಕಕ್ಕೆ ಸೇರ್ಕೊಳ್ಳುತ್ತೆ. ಅಲ್ಲದೆ ತಾರಾ ಪ್ರಚಾರಕರು ಕೂಡ ಭಾಗಿಯಾಗೋ ಸಭೆಯಾಗಿರ್ಬೋದು, ಸಮಾವೇಶ, ರೋಡ್ ಶೋಗಳಲ್ಲಿ ಅಭ್ಯರ್ಥಿಯ ಫೋಟೋ, ವಿಡಿಯೋಗಳು ಇಲ್ಲದೆ ಇದ್ರೆ, ತಾರಾ ಪ್ರಚಾರಕರು ಅಭ್ಯರ್ಥಿಯ ಹೆಸರನ್ನೇ ಹೇಳ್ದೆ ಇದ್ರೆ ಅದರ ಸಂಪೂರ್ಣ ಖರ್ಚು ಕೂಡ ಪಕ್ಷದ ಲೆಕ್ಕಕ್ಕೆ ಬರುತ್ತೆ. ಒಂದ್ ವೇಳೆ ತಾರಾ ಪ್ರಚಾರಕರೊಂದಿಗೆ ಅಭ್ಯರ್ಥಿ ಕೂಡ ಪಾಲ್ಗೊಂಡ್ರೆ, ಅಭ್ಯರ್ಥಿಯ ಫೋಟೋ, ವಿಡಿಯೋಗಳನ್ನ ಬಳಕೆ ಮಾಡ್ಕೊಂಡ್ರೆ ಆ ವೆಚ್ಚ ಹಾಗೆ ಪಕ್ಷ ಜೊತೆಗೆ ಅಭ್ಯರ್ಥಿಗಳಿಗೆ ಹಂಚಿಕೆಯಾಗತ್ತೆ. ಅಭ್ಯರ್ಥಿ ಪಾಲ್ಗೊಳ್ಳದೆ ತಾರಾ ಪ್ರಚಾರಕರು ಅಭ್ಯರ್ಥಿಯ ಹೆಸರನ್ನ ಪ್ರಸ್ತಾಪಿಸಿ ಪ್ರಚಾರ ಮಾಡಿದ್ರೆ ವೆಚ್ಚದ ಅರ್ಧ ಪಾಲು ಅಭ್ಯರ್ಥಿಯ ಲೆಕ್ಕಕ್ಕೆ ಬರುತ್ತೆ. ಸೊ ಇಷ್ಟೆಲ್ಲ ರೂಲ್ಸ್ ಇದೆ. ಅಲ್ಲದೆ ನಾಮಪತ್ರ ಹಿಂಪಡೆಯೋ ಅವಧಿ ಮುಗಿದ ಮೇಲೆ ಮತದಾನದ ಅವಧಿ ಮುಗಿಯೋ ತನಕ ಅಭ್ಯರ್ಥಿಗಳ ವೆಚ್ಚ ಹಾಗೆ ವಿವರಗಳನ್ನ ಮೂರ್ ಸಲ ಪರಿಶೀಲನೆ ಮಾಡ್ತಾರೆ. ಅಭ್ಯರ್ಥಿ ಅನುಮತಿ ಪಡೆದಿದ್ದಕ್ಕಿಂತ ಹೆಚ್ಚಿನ ವೆಚ್ಚವನ್ನೇನಾದ್ರೂ ಮಾಡಿದ್ರೆ ವಿಡಿಯೋ ದಾಖಲೆಯನ್ನ ಆಧರಿಸಿ ಅದನ್ನ ಅಭ್ಯರ್ಥಿ ಲೆಕ್ಕಕ್ಕೆ ಸೇರಿಸ್ತಾರೆ. ಇನ್ನು ಪಕ್ಷನೇ ಬೇರೆ, ಅಭ್ಯರ್ಥಿಯ ಲೆಕ್ಕನೇ ಬೇರೆ. ಅದ್ ಹೇಗಂದ್ರೆ, ಈ ಪ್ರಚಾರದ ದೃಷ್ಟಿಯಿಂದ ನಡೆಸುವಂತಹ ಸಭೆ ಆಗಿರ್ಬೋದು, ಸಮಾರಂಭಗಳು, ಸಮಾವೇಶಗಳು, ರೋಡ್ ಶೋಗೆ ತಗುಲೋ ವೆಚ್ಚವನ್ನ ಅನುಮತಿ ಪಡೆಯುವ ಪಕ್ಷ ಹಾಗೆ ಅಭ್ಯರ್ಥಿಗೆ ಹಂಚಿಕೆ ಮಾಡೋದಕ್ಕೆ ನಿರ್ದಿಷ್ಟ ವರ್ಗೀಕರಣ ಇದೆ. ಕಣದಲ್ಲಿರುವಂತಹ ಅಭ್ಯರ್ಥಿಗಳು ಪ್ರತಿನಿತ್ಯ ವಾಹನಗಳಿಗೆ ಬಳಸೋ ಇಂಧನ ಹಾಗೆ ಇತರೆ ಖರ್ಚು ವೆಚ್ಚಗಳು ಅಭ್ಯರ್ಥಿಯ ಲೆಕ್ಕಕ್ಕೆ ಸೇರ್ಕೊಳ್ಳುತ್ತೆ. ಜೊತೆಗೆ ರೋಡ್ ಶೋ, ರ್ಯಾಲಿ, ಸಮಾವೇಶಗಳಿಗೆ ಪಡೆಯುವಂತಹ ಅನುಮತಿ ಆಧರಿಸಿ ವೆಚ್ಚವನ್ನ ಲೆಕ್ಕ ಹಾಕಿ ಪಕ್ಷ ಅಥವಾ ಅಭ್ಯರ್ಥಿ ಲೆಕ್ಕಕ್ಕೆ ಸೇರಿಸಲಾಗುತ್ತೆ. ಅಭ್ಯರ್ಥಿಗಳಿಗೆ ಇರೋ ಹಾಗೆ ಪಕ್ಷಕ್ಕೆ ಯಾವುದೇ ಮಿತಿ ಇಲ್ಲ. ಆದ್ರೆ ಪ್ರತಿ ಖರ್ಚಿಗೂ ಲೆಕ್ಕ ಕೊಡೋದು ಕಡ್ಡಾಯ ಅಂತ ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಇವಿಎಂ ಬೆಲೆ ಏರಿಕೆ ಪರಿಣಾಮ ಕೂಡ ಬೀರುತ್ತೆ ಇಲ್ಲಿ. ಅದ್ ಹೇಗ್ ಗೊತ್ತಾ? ಈ ಚುನಾವಣಾ ಆಯೋಗ ಸಾರ್ವತ್ರಿಕ ಚುನಾವಣೆಗೆ ಅಂತ ಒಂದು ವರ್ಷದ ಮೊದಲೇ ಸಕಲ ಸಿದ್ಧತೆಗಳನ್ನ ಶುರು ಮಾಡ್ಕೊಂಡಿರುತ್ತೆ. ಮತದಾರರ ಪಟ್ಟಿಯ ಪರಿಷ್ಕರಣೆಯಿಂದ ಹಿಡಿದು ಚುನಾವಣಾ ಘೋಷಣೆ, ಮತದಾನ ಪೂರ್ಣಗೊಳ್ಳೋ ತನಕ ನಾನಾ ಹಂತಗಳಲ್ಲಿ ಆಯೋಗ ವೆಚ್ಚ ವಿನಿಯೋಗ ಮಾಡ್ಬೇಕಾಗತ್ತೆ. ಸೊ ಇವಿಎಂ ಖರೀದಿ ಕೂಡ ಚುನಾವಣಾ ವೆಚ್ಚದ ಅಡಿಗೆನೆ ಬರುತ್ತೆ. ವರ್ಷದಿಂದ ವರ್ಷಕ್ಕೆ ಇವಿಎಂಗಳ ಬೆಲೆ ಏರಿಕೆ ಆಗ್ತಾ ಇರೋ ಕಾರಣ ಚುನಾವಣಾ ವೆಚ್ಚದ ಬೆಲೆ ಏರಿಕೆಯ ಪರಿಣಾಮ ಬೀರ್ತಾ ಇದೆ. ಚುನಾವಣಾ ವೆಚ್ಚ ಯಾವ ವರ್ಷದಲ್ಲಿ ಎಷ್ಟಿತ್ತು, ಇನ್ನು ಈ ವರ್ಷ ಎಷ್ಟಿದೆ ಅಂತ ನೋಡೋದಾದ್ರೆ, ಈ ಪ್ರಸಕ್ತ ವರ್ಷ ಏಳು ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ. ಈ ಪ್ರಸಕ್ತ ವರ್ಷದ ಚುನಾವಣಾ ಪ್ರಕ್ರಿಯೆಗೆ ಏಳು ಸಾವಿರ ಕೋಟಿ ರೂಪಾಯಿಯಷ್ಟು ವೆಚ್ಚ ತಗುಲುತ್ತೆ ಅಂತ ಅಂದಾಜಿಸಲಾಗ್ತಿದೆ. ಈ ವೆಚ್ಚವನ್ನ ಕೇಂದ್ರ ಸರ್ಕಾರವೇ ಭರಿಸುತ್ತೆ. ಈ ಹಿಂದಿನ ಕೆಲವು ಲೆಕ್ಕಗಳನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದ ದೇಶದ ಮೊದಲ ಲೋಕಸಭಾ ಚುನಾವಣೆಗೆ ಹತ್ತು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ವೆಚ್ಚ ತಗುಲಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣಾ ವೆಚ್ಚ ಸಾವಿರ ಕೋಟಿ ಗಡಿ ದಾಟಿತ್ತು. ಆಗ ಸಾವಿರದ ನೂರ ಹದಿಮೂರು ಕೋಟಿ ರೂಪಾಯಿ ಖರ್ಚಾಗಿತ್ತು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಸಾವಿರದ ನಾನೂರ ಎಂಬತ್ಮೂರು ಕೋಟಿ ರೂಪಾಯಿಗಳಷ್ಟು ಚುನಾವಣಾ ವೆಚ್ಚ ಖರ್ಚಾಗಿದ್ದಿದ್ದು.
ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಒಟ್ಟು ಮೂರ್ ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚ ಆಗಿತ್ತು. ಅದೇ ಕಳೆದ ಚುನಾವಣೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ಸಲ ಏಳು ಸಾವಿರ ಕೋಟಿ ರೂಪಾಯಿ ವೆಚ್ಚ ಬೇಕಾಗತ್ತೆ ಅಂತ ಅಂದಾಜಿಸಲಾಗಿದೆ. ಸೊ ವರ್ಷದಿಂದ ವರ್ಷಕ್ಕೆ ಹಾಗೆ ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆ ವೇಳೆಗೆ ಈ ಖರ್ಚು ವೆಚ್ಚ ಅನ್ನೋದು ಒನ್ ಟು ಡಬಲ್ ಆಗೇ ಆಗುತ್ತೆ. ಅದು ಈ ಸಲ ಕೂಡ ಆಗಿದೆ.